ಇವತ್ತು ನಾವು ಮ್ಯಾಂಗ್ಳೂರಿನ ಸಿಗ್ನೇಚರ್ ಡಿಶ್ ಚಿಕನ್ ಡ್ರೈ ಸುಕ್ಕ ಹೇಗೆ ಮಾಡೋದಂತ ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಇಲ್ಲಿ ನಾವು ಮಸಾಲೆಯನ್ನು ಮನೆಯಲ್ಲೇ ಮಾಡ್ಕೊಳ್ಳೋದು. ಇದಕ್ಕೆ ಮಸಾಲೆಗೆ ಬ್ಯಾಡಿಗೆ ಚಿಲ್ಲಿ 8 ತಗೊಂಡಿದ್ದೀನಿ. ಬ್ಯಾಡಿಗೆ ಚಿಲ್ಲಿ ಹಾಕೋದ್ರಿಂದ ಕಲರ್ ಚೆನ್ನಾಗಿರುತ್ತೆ, ಆಮೇಲೆ ಖಾರ ಕೂಡ ಇರುತ್ತೆ ಮೀಡಿಯಮ್ ಆಗಿ. 2 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜನ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಕಾಲು ಟೀ ಸ್ಪೂನ್ನಷ್ಟು ಮೆಂತೆ ಸೀಡ್ಸ್ನ ಹಾಕಿದ್ದೀನಿ. ಆಮೇಲೆ ಅರ್ಧ ಟೀ ಸ್ಪೂನ್ನಷ್ಟು ಕಾಳುಮೆಣಸು ಅಂದರೆ ಪೆಪ್ಪರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು 2ರಿಂದ 3 ನಿಮಿಷ ಈ ಥರ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಟ್ಕೊಂಡು ಅದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿದ ಮೇಲೆ ಚಕ್ಕೆ ಒಂದು ಪೀಸು, ಲವಂಗ ಚಿಕ್ಕ ಪೀಸು, ಆಮೇಲೆ ಏಲಕ್ಕಿ ಬೇಕಿದ್ದರೆ ಏಲಕ್ಕಿನ ಹಾಕ್ಕೊಂಡು ಒಂದು 2ರಿಂದ 3 ಹಾಕಿ ಗ್ರೈಂಡ್ ಮಾಡಿ ಆ ಮಸಾಲೆನ ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾವು ಮಣ್ಣಿನ ಮಡಿಕೆಯಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಕರಿಬೇವನ್ನು ಹಾಕಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಒಂದು 2 ನಿಮಿಷ ಆದಮೇಲೆ ಮೇಲಿಂದ ಅರಿಶಿನ ಪೌಡರ್ ಒಂದು ಕಾಲು ಟೀ ಸ್ಪೂನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ 1 ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿರೋದನ್ನು ಹಾಕಿದ್ದೀನಿ. ಮನೆಯಲ್ಲೇ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು 1 kgಯಷ್ಟು ಚಿಕನನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲೋ ಫ್ಲೇಮಲ್ಲಿ ಈ ಥರ ಕವರ್ ಮಾಡಿ ನೀವು ಚಿಕನನ್ನು ಬೇಯಿಸ್ಕೋಬೇಕು. ನೀರೇನು ಹಾಕ್ಲಿಕ್ಕೆ ಹೋಗಬೇಡಿ, ನೀರು ಅದೇ ಬಿಡುತ್ತೆ. ಒಂದು 5ರಿಂದ 10 ನಿಮಿಷದಲ್ಲಿ ನೀರು ಬಿಡುತ್ತೆ. ಆ ಸ್ಟೇಜಿಗೆ ನೀವು ಮಸಾಲೆ ರುಬ್ಬಿದ್ರಲ್ಲ ಅದನ್ನು ಹಾಕಿ ಅರ್ಧ ಲಿಂಬೆಹಣ್ಣನ್ನು ಹಿಂಡಬೇಕು. ಇದನ್ನು ಈಗ ಇನ್ನೂ ಸ್ವಲ್ಪ ಹೊತ್ತು ನಾವು ಮಿಕ್ಸ್ ಮಾಡಿಬಿಟ್ಟು ಇನ್ನೂ ನಾವು ಒಂದು 10ರಿಂದ 15 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಕೋಳಿ ಎಳೆದಾಗಿದ್ದರೆ ಬೇಗನೆ ಬೇಯುತ್ತೆ. ಒಂದು 25 ಮಿನಿಟ್ಸಲ್ಲಿ ಸುಕ್ಕ ರೆಡಿ ಆಗುತ್ತೆ. ನಿಮ್ಮದು ಕೋಳಿ ಬೆಳೆದಿರೋ ಕೋಳಿ ಆದರೆ ನೀವು ಜಾಸ್ತಿ ಹೊತ್ತು ಬೇಯಿಸಬೇಕು. ಆದರೆ ಬೆಳೆದಿರೋ ಕೋಳಿಗೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಬೇಕಾಗತ್ತೆ. ಒಂದು ಕಾಲು ಗ್ಲಾಸಿನಷ್ಟು ನೀರು ಹಾಕಬೇಕು. ಇದು ಎಳೆ ಕೋಳಿ ಆಗಿರೋದ್ರಿಂದ ನೀರೇನೂ ಹಾಕಿಲ್ಲ. ಮಸಾಲೆ ಹಾಕಿ 15 ನಿಮಿಷ ಬೇಯಿಸಿದ ಮೇಲೆ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇನ್ನೂ ಬೇಯಿಸ್ಕೋತಾ ಇದ್ದೀನಿ. ಇದನ್ನು ಬೇಯಿಸಿ ಆದಮೇಲೆ ಒಂದು 30 ಮಿನಿಟ್ಸ್ ಆಗುವಾಗ 25 ಮಿನಿಟ್ಸ್ ಟು 30 ಮಿನಿಟ್ಸಲ್ಲಿ ಇದು ರೆಡಿ ಆಗುತ್ತೆ. ಈ ಥರ ಡ್ರೈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅದಕ್ಕೆ ಸುಕ್ಕ ಅಂತ ಹೇಳ್ತೀವಿ. ಡ್ರೈ ಆಗಿ ಮಾಡುವಂಥ ರೆಸಿಪಿ ಇದು. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಈ ರೆಸಿಪಿ ಇಷ್ಟ ಆಗುತ್ತೆ. ಇದು ನೀರು ದೋಸೆ ಜೊತೆ ಆಗಲಿ, ಬಾಯ್ಲ್ಡ್ ರೈಸ್ ಜೊತೆ ಆಗಲಿ, ವೈಟ್ ರೈಸ್ ಜೊತೆ ಆಗಲಿ ತುಂಬಾ ಬೆಸ್ಟ್ ಕಾಂಬಿನೇಷನ್. ದೋಸೆ ಜೊತೆನೂ ನೀವು ಇದನ್ನು ಟ್ರೈ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.